ನಮಸ್ಕಾರ ಪ್ರೇಕ್ಷಕರೇ. ವೆನೆಜುವೆಲಾ ಜಗತ್ತಿನ ಅತಿ ದೊಡ್ಡ ತೈಲ ಸಂಗ್ರಹ ಹೊಂದಿರುವ ದೇಶ. ಆದರೆ ಇದರ ಮೇಲೆ ಕಣ್ಣು ಇಟ್ಟಿರುವುದು ಕೇವಲ ಕಾರಕಸ್ ಅಲ್ಲ, ಅಮೆರಿಕ ಮತ್ತು ಚೀನಾ ಎಂಬ ಮಹಾಶಕ್ತಿಗಳು. ಅಮೆರಿಕ ಹೇಳುವುದೇನು? ಪ್ರಜಾಪ್ರಭುತ್ವದ ಮಾನವ ಹಕ್ಕುಗಳು, ಸ್ಥಿರತೆ. ಆದರೆ ಇತಿಹಾಸ ಹೇಳುವುದೇನು? ಎಲ್ಲೆಡೆ ತೈಲವೇ ನಿಜವಾದ ಕಾರಣ. ಇನ್ನೊಂದೆಡೆ ಚೀನಾ ವೆನೆಜುವೆಲಾದ ತೈಲದಲ್ಲಿ ಬಿಲಿಯನ್ಗಳ ಹೂಡಿಕೆ ಮಾಡಿ ತನ್ನ ಭವಿಷ್ಯದ ಶಕ್ತಿ ಭದ್ರತೆ ಕಟ್ಟುತ್ತಿದೆ. ಹೀಗಾಗಿ ಈ ಹೋರಾಟ ಕೇವಲ ಲ್ಯಾಟಿನ್ ಅಮೆರಿಕ ವಿಷಯವಲ್ಲ, ಇದು ಜಾಗತಿಕ ಶಕ್ತಿ ಸಮತೋಲನದ ಪ್ರಶ್ನೆ. ಏಕೆಂದರೆ ತೈಲವನ್ನು ಯಾರ ಕೈಯಲ್ಲಿ ಇರುತ್ತದೆ, ಅವರ ಕೈಯಲ್ಲಿ ನಾಳೆಯ ಜಗತ್ತಿನ ಪ್ರಭಾವ ಇರುತ್ತದೆ. ಧನ್ಯವಾದಗಳು.